ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಕೆಲವು ಸ್ಪರ್ಧಿಗಳಿಗೆ ದೊಡ್ಡ ವಿಲನ್ ಆಗಿ ಕಾಣ್ತಿದ್ದಾರೆ. ಮೊದಲ ದಿನದಿಂದ ಗತ್ತಿನಲ್ಲಿರುವ ಅಶ್ವಿನಿ ಗೌಡ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಇತರೆ ಸ್ಪರ್ಧಿಗಳು ಕಾಯ್ತಿದ್ದಾರೆ. ಈ ಮಧ್ಯೆ ನಿನ್ನೆಯ ಸಂಚಿಕೆಯಲ್ಲಿ ಬರೀ ಗಲಾಟೆಯೇ ಆಗಿದೆ. ಅದು ಇವತ್ತು ಕೂಡ ಮುಂದುವರಿಯುವ ಲಕ್ಷಣ ಕಾಣ್ತಿದೆ. ಅಶ್ವಿನಿ ಗೌಡ ಮತ್ತು ಅಶ್ವಿನಿ ಎಸ್ ಎನ್ ಮಧ್ಯೆ ಫೈಟ್ ನಡೆದಿದೆ. ಕಲರ್ಸ್ ಕನ್ನಡ ಇಂದು ಬೆಳಗ್ಗೆ ಪ್ರೋಮೋ ಶೇರ್ ಮಾಡಿದೆ. ಅದರಲ್ಲಿ ನೀರಿನ ಬಾಟಲಿ ವಿಚಾರಕ್ಕೆ ಎಳೆದಾಡಿಕೊಳ್ತಿರೋದನ್ನ ನೋಡಬಹುದು. ಟಚ್ ಮಾಡಿ ನೋಡೋಣ, ತಾಕತ್ತಿದ್ರೆ ಟಚ್ ಮಾಡಿ ನೋಡೋಣ ಅಂತ ಅಶ್ವಿನಿ ಗೌಡ ಉದ್ರೇಕದ ಮಾತುಗಳನ್ನ ಆಡಿದ್ದಾರೆ. ನಂತರದ ವಿಡಿಯೋ ಕ್ಲಿಪ್ನಲ್ಲಿ ಅಶ್ವಿನಿ ಗೌಡ ಮತ್ತು ಅಶ್ವಿನಿ ಎಸ್ ಎನ್ ಕಿತ್ತಾಡಿಕೊಂಡಿದ್ದಾರೆ. ಇದನ್ನ ನೋಡುತ್ತಾ ನಿಂತಿದ್ದ ಜಾನ್ವಿ ದೈಹಿಕ ಹಲ್ಲೆ ಎಂದು ಜೋರಾಗಿ ಕೂಗಿದ್ದಾರೆ. ಇಬ್ಬರೂ ಗಲಾಟೆಯನ್ನ ನೋಡಿದ ಅಸೂರ ಕಾಕ್ರೋಚ್ ಸುಮ್ಮನೆ ಗುರಾಯಿಸುತ್ತಾ ಕೂತಿದ್ದಾರೆ. ಈಗ ಅಶ್ವಿನಿ ಮತ್ತು ಅಶ್ವಿನಿ ಎಸ್ ಎನ್ ಮಧ್ಯೆ ವಾಗ್ಯುದ್ಧ ನಡೆದಿದೆ. ಇದನ್ನ ಇತರೆ ಸ್ಪರ್ಧಿಗಳು ಕಂಗಾಲಾಗಿ ನೋಡ್ತಾ ನಿಂತಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.